ಸೋತಿದ್ದ ಪಂದ್ಯವನ್ನು ಗೆದ್ದ ಡೆಲ್ಲಿ ಕ್ಯಾಪಿಟಲ್ಸ್. ರಾಹುಲ್, starc ಅಬ್ಬರ, ರಾಜಸ್ಥಾನ್ ರಾಯಲ್ಸ್ ಧೂಳಿಪಟ. ಸೂಪರ್ ಓವರ್ ಮ್ಯಾಚ್ ಹೆಂಗಿತ್ತು ಗೊತ್ತಾ ಗುರು? ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದು ರಾಜಸ್ಥಾನ್ ರಾಯಲ್ಸ್ ತಂಡ. ಯಶಸ್ವಿ ಜೈಸ್ವಾಲ್, ಶಿಮ್ರಾನ್ ಹೆಡ್ಮಯರ್ ಬ್ಯಾಟಿಂಗ್ ಆಡೋದಕ್ಕೆ ಬರ್ತಾರೆ. ರಿಯಾನ್ ಪರಾಗು ಕೂಡ ಇರ್ತಾರೆ. ಮೊದಲು ಸೂಪರ್ ಓವರ್ನಲ್ಲಿ ಬ್ಯಾಟಿಂಗ್ ಆಡಿದ್ದು ಶಿಮ್ರಾನ್ ಹೆಡ್ಮಯರ್ ಹಾಗೂ ರಿಯಾನ್ ಪರಾಗ್ ಅವರು. ಶಿಮ್ರಾನ್ ಹೆಡ್ಮಯರ್ 6 ರನ್, ರಿಯಾನ್ ಪರಾಗ್ 4 ರನ್. ಯಶಸ್ವಿ ಜೈಸ್ವಾಲ್ ರನ್ಔಟ್ ಆಗ್ತಾರೆ. starc ಕೇವಲ 11 ರನ್ನ ಹೊಡ್ಸ್ಕೊತಾರೆ. ಉತ್ತರವಾಗಿ ಸೂಪರ್ ಓವರ್ನಲ್ಲಿ kl Rahul ಅವರು ಸ್ಟಾರ್ಟಿಂಗಲ್ಲಿನೇ ಬ್ರಿಲಿಯಂಟ್ ಆದಂಥ ಫೋರ್ ಹೊಡಿತಾರೆ. ಅದಾದಮೇಲೆ ಸಿಂಗಲ್ಲು ಕೂಡ ಹೊಡಿತಾರೆ. ನೆಕ್ಸ್ಟ್ ಕ್ರಿಸ್ಟನ್ ಸ್ಟಬ್ಸ್ ಅವರು ಬಂದು ಒಂದು ಸಿಕ್ಸ್ನ ಹೊಡೆದು ಪಂದ್ಯವನ್ನು ಫಿನಿಶ್ ಮಾಡ್ತಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸೂಪರ್ ಓವರ್ನಲ್ಲಿ ಮ್ಯಾಚ್ನ ಗೆಲ್ಲುತ್ತೆ. ರಾಜಸ್ಥಾನ್ ರಾಯಲ್ಸ್ ತಂಡ ಚೇಸ್ ಮಾಡುವ ಟೈಮಲ್ಲಿ ಲಾಸ್ಟ್ 6 ಬಾಲ್ಗೆ 9 ರನ್ ಬೇಕಾಗಿರುತ್ತೆ. ಆವಾಗ starc ಅವರು ಸೂಪರಾಗಿ ಬೌಲಿಂಗ್ ಮಾಡ್ತಾರೆ. ಕೊನೆಯಲ್ಲಿ ಒಂದು ಬಾಲ್ 2 ರನ್, 1 ರನ್ನ ಹೊಡಿತಾರೆ, ರನ್ಔಟ್ ಆಗ್ತಾರೆ. ಮ್ಯಾಚು ಸೂಪರ್ ಓವರ್ಗೆ ಹೋಗುತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೊನೆಯಲ್ಲಿ ಸೂಪರ್ ಓವರ್ನಲ್ಲಿ ಬಂದು ಪಂದ್ಯವನ್ನು ಗೆಲ್ತಾರೆ. ಬೆಂಕಿ ಮ್ಯಾಚು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.